ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದ ವಿರಾಟ್ ನಗರದಲ್ಲಿ ನವೀನ ಮಾದರಿಯಲ್ಲಿ ಶುಭಾರಂಭಗೊಂಡಿದೆ. ಅಕ್ಕಿಆಲೂರಿನ ಸಾರ್ವಜನಿಕ ಆಸ್ಪತ್ರೆ ಹತ್ತಿರ ವರ್ಕ್ಶಾಪ್ ಇದ್ದು, ಉತ್ಕೃಷ್ಟ ಗುಣಮಟ್ಟದ ಕಟ್ಟಿಗೆಗಳಾದ ಸಾಗ್ವಾನಿ ಹಾಗೂ ಮತ್ತಿ ಕಟ್ಟಿಗೆ, ಹೊನ್ನು ಕಟ್ಟಿಗೆ, ಜವಾರಿ ಅಕೇಶಿ, ನಮ್ಮ ಜಿಲ್ಲೆಯ ಒಳ್ಳೆಯ ಉತ್ಕೃಷ್ಟ ಗುಣಮಟ್ಟದ ಕಟ್ಟಿಗೆಯಿಂದ ಫರ್ನಿಚರ್ಗಳನ್ನು ಮಾಡಿಕೊಡುತ್ತಾರೆ. ನಿಮ್ಮ ಸುಂದರವಾಗಿ ಕಟ್ಟಿಸಿದ ಬಿಲ್ಡಿಂಗ್ಗಳಿಗೆ ಮತ್ತಷ್ಟು ಸೌಂದರ್ಯವನ್ನು ಹೆಚ್ಚಿಸುವ ಫರ್ನಿಚರ್ಗಳು ಹಾನಗಲ್ ತಾಲೂಕಿನ ಹಾವೇರಿ ಡಿಸ್ಟಿಕ್ಕಿನ ಎಲ್ಲ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಮಾಲಕರು ಆರ್.ಎ. ಅರಳೇಶ್ವರ್. ಸಂಪರ್ಕಿಸಿ ಮೊಬೈಲ್ ನಂಬರ್ 7676034549, 7676034549.
6 ಫೀಟ್ ಅಗಲ, 6.5 ಉದ್ದ, 6 ಇಂಚು, ಬ್ಯಾಕ್ ಸೈಡ್ 3 ಮೀಟರ್ ಬರುತ್ತೆ.
ಮತ್ತೊಂದು ನಂಬರ್ 6362339733, 6362339733.
ಬರ್ರಿ. ಇದು ನೋಡಿ ಸರ್, ಇದು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಇದು ನಮ್ದು ಫ್ಯಾಕ್ಟ್ರಿ. ಇದು ಬರುತ್ತೆ ನಿಮಗೆ ಒಂದು ಹೈಬ್ರಿಡ್, ಮ್ಯಾಂಜಮು, ಹೈಬ್ರಿಡ್ ಅಕೇಶಿಯಾ ಎಲ್ಲ ಬರುತ್ತೆ ಇದು. ಸೊ ಇದು ಇದೆಲ್ಲ ಒರಿಜಿನಲ್ ಅಕೇಶಿಯಾ. ಇದು ಹಾಕಿದರೆ ನೀವು ಸೇಮ್ ಸಾಗವಾನಿ ಹಾಕ್ದಂಗೆ ಸರ್ ಇದು. ಅಷ್ಟೊಂದು ಗ್ಯಾರಂಟಿ ಕೊಡ್ತೀನಿ ನಾನು ನಿಮಗೆ. ಇದು ನೀವು ಯಾವ ಥರ ಕಂಡು ಹಿಡಿಬೋದು ಅಂತ ಹೇಳಿದರೆ, ಅಕೇಶಿಯಾ ಪೂರ್ತಿ ಪಕ್ಕಾ ಒರಿಜಿನಲ್ ಅಕೇಶಿಯಾ ಹೆಂಗೆ ಕಂಡು ಹಿಡಿಬೇಕು, ಆಮೇಲೆ ಹೈಬ್ರಿಡ್ ಹೆಂಗೆ ಕಂಡು ಹಿಡಿಬೇಕು ಅಂತ ಹೇಳಿದರೆ, ನೀವು ಜಸ್ಟ್ ಏನು ಮಾಡ್ಬೇಕಂತ ಹೇಳಿದರೆ, ಇದು ಸ್ವಲ್ಪ ಎತ್ತಿ ನೋಡಬೇಕು. ಫುಲ್ ವೇಟ್ ಇರುತ್ತೆ. ಒರಿಜಿನಲ್ ಅಕೇಶಿಯಾ ಇತ್ತಂದರೆ ಪೂರ್ತಿ ಫುಲ್ ವೇಟ್ ಇರುತ್ತೆ. ಹೈಬ್ರಿಡ್ ಇತ್ತಂದರೆ ಹಗರ್ ಇರುತ್ತೆ. ಅದ್ರ ಮೇಲೆ ಕಂಡು ಹಿಡಿಬೋದು ನೀವು. ಆಮೇಲೆ ಹಸಿ ಇತ್ತಂದ್ರೂ ವೇಟ್ ಇರುತ್ತೆ ರೀ. ಇದು ಒಣ ಇದ್ರೂ ವೇಟ್ ಕಡಿಮೆ ಆಗಲ್ಲ ಇದ್ರದ್ದು. ಯಾವುದು ಒರಿಜಿನಲ್ ಅಕೇಶಿಯಾದ್ದು. ಯಾವ್ದು ರೀ? ಯಾವುದು ಮಾಡ್ತಾ ಇರೋದು ಸರ್? ಅದು ಟರ್ನಿಂಗ್ ಮಷಿನ್, ಅದು ಟರ್ನಿಂಗ್ ಲೇತ್, ಅದು ಡಿಸೈನ್ ಮಾಡೋದು. ಅದು ಈ ರೌಂಡು ಕಾಲಿಗೆಲ್ಲ ರೌಂಡ್ ಮಾಡ್ತಾರಲ್ಲ, ಅದೆಲ್ಲ ಡಿಸೈನ್ ಮಾಡೋದು ಅದು. ಇದು ಬನ್ನಿ ಸರ್, ಇದು ಅಕೇಶಿಯಾ ವುಡ್. ಇದು ಮೇನ್ ಡೋರಿಗೆ, ಚೌಕಟ್ಟಿಗೆಲ್ಲ ಯೂಸ್ ಮಾಡ್ತಾರೆ. ಇದು 8x4. ಇದು ಒರಿಜಿನಲ್ ಪಕ್ಕ ಅಕೇಶಿಯಾ ಇದು. ಅದು ಇದೆ ಸರ್, ಅದು ತೋರಿಸ್ತೀನಿ. ಈಗೆಲ್ಲ ಖಾಲಿ ಆಗಿದೆ. ನೀವು ಆರ್ಡ್ರ್ ಕೊಟ್ಟರೆ ಅದು ನಿಮಗೆ ನಾನು ತರಿಸ್ಕೊಡ್ತೀನಿ. ಇದು ನೋಡಿ, ಇದು ಸಾಗ್ವಾನಿ ಫ್ರೇಮ್. ಇದು ಶಟ್ರಸ್ಸು ಕಿಟಕಿಗೆಲ್ಲ ರೆಡಿ ಮಾಡಿಟ್ಟಿರೋದು. ಇದು ಆರ್ಡ್ರಿಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮಲ್ಲಿ ಎಲ್ಲ ಇದೆಲ್ಲ ರೆಡಿ ಆಗುತ್ತೆ. ಇದು ಫ್ರೇಮ್, ಇದು ಕಿಟಕಿ, ಇದು ಸಾಗ್ವಾನಿ ಇದೆ ಇದು. ಆಮೇಲೆ ಡೋರ್ಸ್ ಇದಾವೆ ನೋಡಿ. ಇದು ಪಕ್ಕಾ ಸಾಗ್ವಾನಿ ಡೋರ್ ಸರ್ ಇದು. ಇದು ನೀವು ಮಾರ್ಕೆಟ್ ಪ್ರೈಸ್ ಇದೆಯಲ್ಲ ಸರ್, ಇದು ಒಂದು 14,000 ರೂಪಾಯಿ ಬೀಳುತ್ತೆ ಸರ್ ಇದು ಮಾರ್ಕೆಟ್ ಪ್ರೈಸ್. ಪಕ್ಕಾ ಸಾಗ್ವಾನಿ ಸರ್. ಇಲ್ಲಿ ನಮ್ಮ ಹಾನಗಲ್ ತಾಲೂಕಿಂದ ಸಾಗ್ವಾನಿ, ಲೋಕಲ್ ಇದು, ಹೊರಗಿಂದ ಇಲ್ಲ. ಇದು ನಾವು ಕೊಡ್ತಾ ಇರೋದು ನಿಮಗೆ 9,000 ರೂಪಾಯಿ ಕೊಡ್ತಿದ್ದೀವಿ ನಾವು ರೆಡಿ ಮಾಡಿ ಸಾಗ್ವಾನಿ. ಹಾಂ ಸರ್, ಇದು ಮೋಲ್ಡಿಂಗ್ ಎಲ್ಲ ಇದಾಗುತ್ತೆ ಮತ್ತು CNCನೂ ಇಲ್ಲೇ ಆಗುತ್ತೆ ಡಿಸೈನ್ಸು. ಅದು ಬೇಕಂದ್ರೆ ಮಾಡ್ತೀನಿ, ಪ್ಲೈನ್ ಬೇಕಾದ್ರೂ ಸಿಗುತ್ತೆ ನಿಮಗೆ.
ಒರಿಜಿನಲ್ ಅಕೇಶಿಯಾ ಹಾಕಿದ್ರೆ ಇದು ಕಲರ್ ಮಾಡಿರೋದು ನಾವು ಸ್ಪ್ರೇ ವಾಲ್ನಟ್ ಕಲರ್ ಅಂತ ಹಾಕ್ಬಿಟ್ಟೆ.
ಬ್ಲ್ಯಾಕ್ ಐತಲ್ಲ ಸರ್, ಬ್ಲ್ಯಾಕ್ ಐತಲ್ರಿ. ಹಾಂ,
ಇದು ಈ ಫಿನಿಶಿಂಗ್ ಬಂದಿದ್ದಕ್ಕೆ ಕಾರಣ ಅಂತ ಹೇಳಿ ಸರ್, ಕಟ್ಟಿಗೆ ಒರಿಜಿನಲ್ ಕಟ್ಟಿಗೆ ಇತ್ತಂದ್ರೆ ಈ ಫಿನಿಶಿಂಗ್ ಬರುತ್ತೆ. ಅದು ಹೈಬ್ರಿಡ್ ಹಾಕಿದ್ರೆ ಈ ಫಿನಿಶಿಂಗ್ ಬರೋಕ್ಕೆ ಇಲ್ಲ. ಇದು ನಿಮಗೆ ಎರಡು ಚೇರು ಒಂದು ಸೋಫಾ. ಇದು ಮಾರ್ಕೆಟ್ ಪ್ರೈಸ್ 38,000 ರೂಪಾಯಿ ಆಗುತ್ತೆ ಸರ್. ಇದು ನಾವು ಕೊಡ್ತಾ ಇರೋದು ನಿಮಗೆ 31,000 ರೂಪಾಯಿ ಕೊಡ್ತೀವಿ, ವಿತ್ ಗ್ಯಾರಂಟಿ ಕೊಡ್ತೀವಿ, 5 ವರ್ಷ ಗ್ಯಾರಂಟಿ ಕೊಡ್ತೀವಿ.
5 ವರ್ಷ. ಇದು ಕಾಟ್ರಿ
ಆಮೇಲೆ ಇದು ಕಾಟು, ಇದು ತೆಗೀರಿ, ಇದು ತೆಗಿ ಕಟ್ ಮಾಡ್ರಿ. ಇದು ಸೈಜು
ಸ್ಪೇಸ್ ಸಂಬಂಧ ಅಲ್ಲಿ ಕೆಳಗೆ ಇದು ಐತಲ್ರಿ.
ಸ್ಪೇಸ್ ಸಂಬಂಧ ಇದು ಸೈಜ್ ಇದೆಲ್ಲ ಸರ್ 6 ಫೀಟ್ ಉದ್ದ, 2.5 ಫೀಟ್ ಅಗಲ.
ಹಾಂ
ಇದು ಬಾಕ್ಸ್ ಮೇಲ್ಗಡೆಯಿಂದಾನು ತೆಗಿಬೋದು ಸರ್ ನೀವು.
ಹಾಂ
ನೋಡಿ ಸರ್, ಈ ಮೇಲೆ ಸ್ವಲ್ಪ ತೆಗೀರಿ ಇದೆಲ್ಲ. ಇದು ಸೈಡಿಗೆ ಎರಡು ಡೋರ್ ಬರುತ್ತೆ, ಈ ಕಡೆ ಬಂದು ಈ ಕಡೆ ಬಂದು ಲಾಕ್ ಮಾಡೋಕ್ಕೂ ಮಾಡ್ಬೋದು ನೀವು, ಲಾಕು ಮಾಡ್ಬೋದು.
ಹಾಂ ಹ್ಞೂ
ಆಮೇಲೆ ಮೇಲಿಂದಾನು ತೆಗಿಬೋದು ಸರ್. ಫುಲ್ ಒಳ್ಳೆ ಕ್ವಾಲಿಟಿ ಸರ್ ಇದು.
ಹ್ಞೂ
ಇದು ಮಾರ್ಕೆಟ್ ಪ್ರೈಸ್ ನಿಮಗೆ ವುಡ್ ಅಕೇಶಾ ಸರ್ ಇದು.
ಸರ ವುಡ್ ಯಾವ್ದು ರೀ? ಅಕೇಶ.
ಅಕೇಶಾ ಮತ್ತೆ ವೀನರ್, ಟೀಕ್ ವೀನರ್ ಅಂತ ಬರುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಇದು ಟೀಕ್ ವೀನರು. ಇದು ಬಾರ್ಡರ್ ಎಲ್ಲ ಬಂದ್ಬಿಟ್ಟು ಆಮೇಲೆ ಲೆಗ್ ಇದಾವಲ್ಲ ಪೂರ್ತಿ ಅಕೇಶಾ ಇದು.
ಹ್ಞೂ
ಇದು ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 15,000 ರೂಪಾಯಿ ಆಗುತ್ತೆ. ಇದು ನಾವು ಕೊಡ್ತಾ ಇರೋದು ಬೆಡ್ ಸಮೇತ ನಿಮಗೆ 12,000 ರೂಪಾಯಿ ಕೊಡ್ತಾ ಇದ್ದೀನಿ.
ಡಿಸ್ಕೌಂಟು.
ಮತ್ತೆ ಬನ್ನಿ ಸರ್, ಸ್ವಲ್ಪ ನಿಗೋಷಿಯಲ್ ನಮ್ಮ ಚಾನಲಿಂದ ಬಂದರೆ ನಿಗೋಷಿಯಲ್ ಮಾಡಿಕೊಡ್ತೀನಿ ನಾನು.
ಹ್ಞೂ ಹಾಂ
ನಮ್ಮಲ್ಲಿರೋದು ಅಕೇಶಾ ಚೇರು, ಎರಡು ಚೇರು, ಒಂದು ಸೋಫಾ ವಿತ್ ಕುಷನ್, ಒಳ್ಳೆ ಕ್ವಾಲಿಟಿ. ಇದು ಹೈಬ್ರಿಡ್ ಅಲ್ಲ ಸರ್, ಇದು ಅಕೇಶಿಯಾ ಒರಿಜಿನಲ್ ಟೀಕ್ ಅಂತ. ಇದು ಒರಿಜಿನಲ್ ಅಕೇಶಿಯಾ ಕಟ್ಟಿಗೆ. ಇದರಲ್ಲಿ ನಿಮಗೆ 3-4 ಕ್ವಾಲಿಟಿ ಬರುತ್ತೆ.
ಹ್ಞೂ
ಅಕೇಶಿಯಾದಲ್ಲಿ 3-4 ಕ್ವಾಲಿಟಿ ಬರುತ್ತೆ. ಹೈಬ್ರಿಡು, ಮೆಂಜಿಯಮ್ಮು, ಆಮೇಲೆ ಹೈಬ್ರಿಡ್ ಅಕೇಶಿಯಾ ಅಂತ ಬರ್ತೈತಿ.
ಹ್ಞೂ
ಇದು ಪಕ್ಕಾ ಜವಾರಿ, ಇದು ಸಾಗವಾನಿ ಬಂದಾಗ ಇದು.
ಹಾಂ ಹಾಂ
ಇದು ನಿಮಗೆ ನಾವು ಕೊಡ್ತಾ ಇರೋದು 26,000 ರೂಪಾಯಿ ಇದು ವಿತ್ ಕುಷನ್ ಸೇರಿ.
ಹ್ಞೂ ಹ್ಞೂ
ಆಮೇಲೆ ಇದು ನೋಡಿ ಸರ್, ಒಳ್ಳೆ ಟೀಪೋ ಇದೆ ನಮ್ಮ ಕಡೆ.
ಹ್ಞೂ
ಇದು ಬಿಲ್ವಾರಿ ಕಟ್ಟಿಗೆ ಸರ್, ಇದು ಸೆಕೆಂಡ್ PT ಅಂತ ಹೇಳ್ತಾರೆ ಇದಕ್ಕೆ, ವಿತ್ ಗಿಲಾಸು ಸೆಕೆಂಡ್ PT ಅಂತ ಹೇಳ್ತಾರೆ.
ಸೆಕೆಂಡ್ BT. ಹಾಂ ಹಾಂ
ಇದು ಪೂರ್ತಿ ಬಿಲ್ವಾರಿ ಕಟ್ಟಿಗೆ ಇದೆ. ಇದು ನೋಡಿ, ಇದು ಹೆಂಗಿದೆ, ಯಾವ ಫಿನಿಶಿಂಗ್ ಬರುತ್ತೆ ನೋಡಿ. ಪೂರ್ತಿ ನಿಮಗೆ ರೋಸ್ ವುಡ್ ಬರುತ್ತಲ್ಲ, ಆ ಕಲರ್ ಬರುತ್ತೆ ಸರ್. ಇದು ನಿಮ್ಮ ಮಾರ್ಕೆಟ್ ರೇಟ್ ಇದೆಯಲ್ಲ 12,000 ರೂಪಾಯಿ ಆಗುತ್ತೆ. ಇದು ನಾವು ಕೊಡ್ತಾ ಇರೋದು ನಿಮ್ಗೆ ಕೇವಲ 8,000 ರೂಪಾಯಿ ಕೊಡ್ತಿದ್ದೀವಿ ಸರ್. ಆಮೇಲೆ ಇದು ಡೈನಿಂಗ್ ನೋಡಿ ಸರ್, ಇದು ಒಳ್ಳೆ ಕಂಪ್ಯಾಕ್ಟ್ ಅಂತಾರೆ ಅದಕ್ಕೆ, ಕಂಪ್ಯಾಕ್ಟ್ ಡೈನಿಂಗು.
ಹಾಂ ಹಾಂ
ಇದು ಕಿಚನ್ ಒಳಗೆ ನಿಮಗೆ ಜಾಗ ಕಡಿಮೆ, ಸ್ಪೇಸ್ ಕಡಿಮೆ ಇರುತ್ತಲ್ಲ, ಅದರಲ್ಲಿ ನೀವು ಆರಾಮಾಗಿ ಇದು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ, ಚೇರ್ ತಗೊಂಡು ಕುತ್ಕೊಂಡ್ಬಿಟ್ರು ಆರಾಮ್ ನೀವು ಊಟ ಎಲ್ಲ ಮಾಡಿ ಆಮೇಲೆ ಆದ್ಮೇಲೆ ನೀವು ಒಳಗೆ ಸರಿಸ್ಬಿಟ್ರೆ ಸೀದಾ ಪ್ಯಾಕ್ ಆಗಿಬಿಡುತ್ತೆ.
ಹ್ಞೂ
6 ಚೇರ್ ಬಂದ್ಬಿಟ್ಟು ಇದರದ್ದು ಸರ್ ರೇಟು ಮಾರ್ಕೆಟ್ ಪ್ರೈಸು 38,000 ರೂಪಾಯಿ ಆಗುತ್ತೆ. ಇದು ನಾವು ಕೊಡ್ತಾ ಇರೋದು ಸರ್ ನಿಮಗೆ 28,000 ರೂಪಾಯಿ ಸರ್. ಇದು ನಿಮಗೆ ಗ್ಯಾರಂಟಿನೂ ಇರುತ್ತೆ sir, full guarantee.
Guarantee ಕೊಡ್ತೀವಿ.
Guarantee sir, ನಿಮಗೆ ಒಂದು 5 ವರ್ಷ ಗ್ಯಾರಂಟಿ ಕೊಡ್ತೇನೆ.
ಹ್ಞೂ ಹ್ಞೂ
ಏನ್ರ ಆತಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀನಿ. ಆಮೇಲೆ 6 ಚೇರ್ ಬರುತ್ತೆ ಏನು ನೋಡಿ, ಇದು ಇಲ್ಲಿನೂ ಹಾಕ್ಬೋದು.
ಹ್ಞೂ ಹ್ಞೂ
ಕಂಪ್ಯಾಕ್ಟ್ ಅಂತಾರೆ ಸರ್ ಇದಕ್ಕೆ. ಜಾಗ ಕಿಚನ್ ಒಳಗೆ ಕಡಿಮೆ ಅಂತ ಹೇಳಿದ್ರೆ ಅಲ್ಲಿಗೆ ನಿಮಗೆ ಸೆಟಲ್ಮೆಂಟ್ ಆಗುತ್ತೆ ಇದು.
ಹ್ಞೂ
ಬನ್ನಿ ಸರ್, ಹಂಗೆ ಬನ್ನಿ.
ಸೈಜು 6 ಫೀಟ್ ಅಗಲ, 6.5 ಉದ್ದ, with storage, back side cushion ಬರುತ್ತೆ ಸರ್.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು ಕ್ವಾಲಿಟಿ ಸ್ಟ್ಯಾಂಡರ್ಡ್ ಕ್ವಾಲಿಟಿ ರೀ. ಇದು materials plywood, water proof plywood ಮತ್ತು MDF. ಈಗೆಲ್ಲ ಡಿಸೈನ್ ಇದೆಯಲ್ಲ, ಪೂರ್ತಿ MDF ನಲ್ಲಿ ಮಾಡಿ ಸ್ಪ್ರೇ ಪಾಲಿಶ್ ಮಾಡಿರೋದು.
ಹಾಂ.
ನಿಮಗೆ ಸೈಡಿಗೆ ಡ್ರಾನು ಬರುತ್ತೆ ಸರ್, ಸೈಡಿಗೆ ಡ್ರಾನು ಬರುತ್ತೆ.
ಹಾಂ. ಹ್ಞೂ.
ಆಮೇಲೆ ಮೇಲ್ಗಡೆಯಿಂದಾನು ತೆಗಿಬೋದು, ಮೇಲ್ಗಡೆಯಿಂದಾನು ತೆಗಿಬೋದು ಒಂದು ಸೈಡ್ ಸರ್.
ಹ್ಞೂ.
ಇದರದ್ದು ನಿಮಗೆ ಫ್ರಂಟಿಗೂ ಡಿಸೈನ್ ಇದೆ.
ಹಾಂ, ಅದಕ್ಕೆ ಇದು ಬರೋದಂದ್ರೆ ಸೊ
ಹಾಂ, ಬೆಡ್ ಬೇಕಂದ್ರೂ ಸಿಗತ್ತೆ ನಮ್ಮ ಕಡೆ, ಬೆಡ್ ಬೇಕಂದ್ರೂ ಸಿಗತ್ತೆ.
ಹಾಂ, ಸಪ್ರೇಟ್ ಅದು.
ನಿಮ್ಗೆ ಯಾವುದು ಕುರ್ಲಾನ್ ಬೇಕು, ಸ್ಲೀಪೆಲ್ ಬೇಕು, ಆಮೇಲೆ ರಿಪೇರ್ಸ್ ಬೇಕು ಅಂತ ಸಿಗತ್ತೆ ನಮ್ಮ ಕಡೆ.
ಬೆಡ್ ಸಕಟ್ ಬೋಲೋ और बाद में बोलो।
ಹ್ಞೂ.
ಬೆಡ್ ಎಕ್ಸ್ಟ್ರಾ ರೀ, ಬೆಡ್ ಬೇಕಂತ ಹೇಳಿದ್ರು ನಮ್ಮ ಕಡೆ ಸಿಗತ್ತೆ, ಅದರದ್ದು ರೇಟು ಆಗುತ್ತೆ.
ರೇಟ್ ರೇಟ್ ಬೋಲೋ ಪಟಕ್.
ಸರ್ ಇದು ರೈಟು ಮಾರ್ಕೆಟ್ ಪ್ರೈಸ್ ನಿಮ್ಗೆ 65,000 ರೂಪಾಯಿ ಆಗುತ್ತೆ.
ರೇಟ್ ಇರೋದು?
ಇದು ನಾವು ನಿಮಗೆ 45,000 ಕೊಡ್ತಾ ಇದ್ದೀವಿ, 45,000 ರೂಪಾಯಿ ಬರೀ.
ಹಾಂ ಹಾಂ ಹಾಂ.
ನಮ್ಮ ಚಾನಲಿಂದ ಬಂದರೆ ಕಸ್ಟಮರಿಗೆ ನಾನು ಇನ್ನೂ ಡಿಸ್ಕೌಂಟ್ ಮಾಡಿಕೊಡ್ತೇನೆ
ಹ್ಞೂ.
ಗುಡ್.
ಸರ್. ಸೇಮ್ ಕ್ವಾಲಿಟಿ ಒಳಗೆ ಇನ್ನೊಂದು ಕ್ವಾಲಿಟಿ ಇದೆ ನಮ್ಮ ಕಡೆ, 5 6.5 ಸೈಜ್ ಇದು. ಇದು ಸ್ಟೋರೇಜ್, ಇಲ್ಲೆಲ್ಲ ಬ್ಯಾಕ್ ಲೈಟ್, ಇದು ನೈಟ್ ಬೆಡ್ ಲೈಟ್ ಅಂತಾರಲ್ಲ, ಇದು ಎರಡು ಕಡೆ ಬರುತ್ತೆ.
ಬೆಡ್.
ಆಮೇಲೆ ಡ್ರಾನು ಬರುತ್ತೆ ಇದಕ್ಕೆ, ಈ ಕಡೆ ಒಂದು ಆ ಕಡೆ ಒಂದು ಡ್ರಾನು ಬರುತ್ತೆ. ಆಮೇಲೆ ಇದಕ್ಕೆ ಸೇಮು ಇದು ಕೆಳಗೆ ಮೇಲಿಂದಾನು ಓಪನ್ ಮಾಡ್ಕೋಬೋದು, ಬೆಡ್ ತೆಗ್ದು ಸೈಡಿಗೆ ಡ್ರಾನು ಬರುತ್ತೆ.
ಹ್ಞೂ
ಫ್ರಂಟಿಗೆ ಡಿಸೈನ್ ನೋಡ್ಬಿಡಿ ಸರ್ ಯಾವ ಟೈಪ್ ಇದೆ ನಾವು. ಇದು ಪೂರ್ತಿ ಇದೆಲ್ಲ ಪೂರ್ತಿ ಡಿಸೈನ್ ಬರುತ್ತೆ.
ಹ್ಞೂ.
ಆಮೇಲೆ ಅದು ನೋಡಿ ಪೂರ್ತಿ ಹ್ಯಾಂಡ್ ವರ್ಕ್ ಸರ್ ಅದು. ನಿಮಗೆ ಎಕ್ದಮ್ ಗ್ಲಾಸ್ ಫಿನಿಶಿಂಗ್ ಕೊಡ್ತೀನಿ ನಾನು. ಇದು ಇಂಜಿನಿಯರ್ ಪ್ಲೈವುಡ್ ಇದು.
ಹಾಂ.
ಇದು ಫುಲ್ ಗ್ಯಾರಂಟಿ ಐಟಮ್ಸ್ ಇದು. ಇದರಲ್ಲಿ 3-4 ಕ್ವಾಲಿಟಿ ಬರ್ತೈತೆ ರೀ. Low quality, A grade, B grade ಎಲ್ಲ ಬರುತ್ತೆ. ಅದು ಲೋ ಕ್ವಾಲಿಟಿ ರೀ.
ಹ್ಞೂ.
ಇದು ನಿಮಗೆ ಸ್ಟ್ಯಾಂಡರ್ಡ್, ನೀವು ಕಟ್ಗಿದಲ್ಲೇ ಮಾಡ್ಸಿರೇನೋ ಆ ಟೈಪ್ ಕಾಣುತ್ತೆ ಇದು.
ಹಾಂ ರೀ.
ಇದು ಸೈಜ್ 6 ಫೀಟ್ ಅಗಲ, 6.5 ಎತ್ತರ ರೀ. ಇದು ಸ್ಲೈಡಿಂಗ್ ಡೋರು. ಇದು ನೋಡಿ, ಇದು ಟೆಸರಿ ಬರುತ್ತೆ ನೋಡ್ರಿ ತಗಡಿಂದು. ಅದು ನಿಮಗೆ 16 ಇಂಚ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಇದು ನಾವು ನಿಮ್ಗೆ ಕೊಡ್ತಾ ಇರೋದು 24 ಇಂಚ್, 24 ಇಂಚ್ ಇದು ಅಬೋ ಡೀಪು.
ಹಾಂ.
ಇದರಲ್ಲಿ ನೀವು 4 ಕೆಜಿ ಇದ್ದಷ್ಟು ಐಟಮ್ಸ್ ಇಡ್ಬೋದು ಇದರಲ್ಲಿ. ಈ ಕೆಳಗೆ ನೋಡಿ ಇದು ಡ್ರಾ ಬರುತ್ತೆ, ಮತ್ತು ಇದಕ್ಕೆ ಲಾಕ್ ಇದೆ, ಲಾಕ್ ಹಾಕೋಬೋದು. ಈ ಕಡೆ ಒಂದು ಡ್ರಾ ಇದೆ, ಮೇಲ್ಗಡೆ ಹ್ಯಾಂಗರ್ ಹಾಕೋಬೋದು ಸರ್. ಮತ್ತು ಫ್ರಂಟಿಗೆ ಮಿರರ್ ಸರ್, ಮಿರರ್ ಇದು.
ಹ್ಞೂ.
ಮಿರರ್ ನಿಮಗೆ 4.5 ಅಡಿ ಹೈಟು, 1.5 ಫೀಟ್ ಅಗಲ, ಫುಲ್ ನಿಂತ್ರೆ ಪೂರ್ತಿ ಕಾಣ್ತೀರಾ ನೀವು.
ಆ ಕಡೆ ಸರ್, ಆ ಕಡೆ.
ಆಮೇಲೆ ಲಾಕ್ ಇದೆ ಅದಕ್ಕೆ, ಸೇಮ್ ಇದೂ ಸ್ಲೈಡಿಂಗ್.
ಹಾಂ
ಆಮೇಲೆ ಇದು ಬಳೆ ಇಡಕ್ಕೆ ಸರ್, ಇದು ಬಳೆ ಇಡ್ಬೋದು. ಮತ್ತೆ ಇಲ್ಲಿ ಮಾಸ್ಟರ್ ಲಾಕರ್ ಇದೆ ಒಳಗೆ, ಮಾಸ್ಟರ್ ಲಾಕು ಯೂಸ್ ಮಾಡ್ಕೋಬೋದು.
ಹಾಂ.
ಹೌದಾ?
ಸರ್, ಇದರದ್ದು ಪ್ರೈಸು, ಮಾರ್ಕೆಟ್ ಪ್ರೈಸು ಇದು 48,000 ರೂಪಾಯಿ ಆಗುತ್ತೆ.
ಹಾಂ.
ನಾವು 30,000 ರೂಪಾಯಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ನಿಮಗೆ ವಿಷಯ ಹೇಳ್ತೀನಿ ಸರ್.
ಹಾಂ.
ಇದು ನೀವು ಪ್ಲೈವುಡ್ ಸನ್ಮೇಕು ತಗೊಂಡು ಮಾಡಿಸಿದ್ರೆ ಇದು ಹೆಚ್ಚು ಕಡಿಮೆ ಒಂದು 65,000 ರೂಪಾಯಿ ಬೀಳುತ್ತೆ ಸರ್. ಇದು ಸೇಮ್ ಕ್ವಾಲಿಟಿ ಬರುತ್ತೆ ಅದು, ಇದನ್ನು ಸೇಮ್ ಕ್ವಾಲಿಟಿ ಕೊಡ್ತೀನಿ ನಾನು. ಆಮೇಲೆ ಇದು ಫಿನಿಶಿಂಗ್ ಇದೆಯಲ್ಲ, ಇದು ನಾವು ಫೆವಿಕಾಲ್ ಹಾಕಿ ಸನ್ಮೇಕ್ ಕಾಣಿಸ್ತಾರೆ. ಇದು ಕಂಪನಿಯಿಂದಾನೇ ಪ್ರೆಸ್ಸಿಂಗ್ ಆಗಿ ಬರುತ್ತೆ ಇದು.
ಹಾಂ.
ಸೊ ಅದಕ್ಕೇನಾಗುತ್ತೆ ಅಂತ ಹೇಳಿದ್ರೆ ಇದು ಕೀಳಂಗಿಲ್ಲ,
ಹ್ಞೂ.
ಇದು ಹೊಟ್ಟೆ ಕೀಳಂಗಿಲ್ಲ, ಸನ್ಮೇಕ್ ಇದೆಯಲ್ಲ ಬಿಟ್ಟೆ ಕೊಡೋದಿಲ್ಲ. ಇನ್ನೊಂದ್ಸತಿ ಏನಾಗ್ತದೆ, ಫೆವಿಕಾಲ್ ಹಾಕಿ SR gum ಅಂತ ಇರುತ್ತೆ ಒಂದು, ಅದನ್ನು ಹಾಕಿಬಿಟ್ರೆ ನಿಮ್ಗೆ 2 ವರ್ಷ 3 ವರ್ಷಕ್ಕೆ ಬರೋ ಚಾನ್ಸ್ ಇರುತ್ತೆ.
ಕೇಳ್ತದೆ.
ಬಟ್ ಇದು ಐತೆ ನೋಡ್ರಿ, ಇದು ಏನೇನೋ ಆಗಲ್ಲ, ಆಯ್ತಾ?